Hi hello welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ದಿಢೀರ್ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಹೇಗೆ ಮಾಡಿದ್ದೀನಿ ಸಿಂಪಲಾಗಿ ಅನ್ನೋದನ್ನು ನೋಡ್ಕೊಳ್ಳಿ. ಇದು ನಾನು ರೆಡಿಮೇಡ್ ಪಾಕೆಟು ನೋಡಿ, ಎಮ್ ಟಿ ಆರ್ ಅವ್ರದ್ದು ಉಪಯೋಗಿಸ್ಕೊಂಡೇ ನಾನು ಮಾಡಿರೋದು. ಕೆಲವರಿಗೆ ಇದು ಪೌಡ್ರು ಇಷ್ಟ ಆಗಲ್ಲ, ಸೊ ಅಂಥವ್ರು ಈ ಥರ ಗೊಜ್ಜು ಥರ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಇಷ್ಟೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ. ನಾನು ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ನೋಡಿ, ಈ ಪುಳಿಯೋಗರೆ ಪಾಕೆಟ್ನ ಕಟ್ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ನಾನೊಂದು ಜಾಸ್ತಿ ತೊಗೊಳ್ಳಲ್ಲ, ಒಂದು ಎರಡು ಸ್ಪೂನಷ್ಟು ಮಾತ್ರ ತೊಗೋತೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ನಾನು ನೋಡಿ ಸಾಸಿವೆ ತೊಗೊಂಡಿದ್ದೀನಿ ಒಗ್ಗರಣೆಗೆ, ಕಡಲೆ ಬೀಜ, ಹಾಗೆಯೇ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಸ್ವಲ್ಪ ಹುಣಸೆ ಹುಳಿ ರಸ ರಸ ಮಾಡ್ಕೋಬೇಕು. ಹಾಗೆಯೇ ಬಿಳಿ ಎಳ್ಳು ತೊಗೊಂಡಿದ್ದೀನಿ, ನೀವು ಕಪ್ಪುದಿದ್ರೂ ಆಗುತ್ತೆ. ಹಾಗೆ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇವಾಗ ನಾವು ಸ್ಟವ್ ಆನ್ ಮಾಡ್ಕೊಳ್ಳೋಣ. ಆನ್ ಮಾಡಿಕೊಂಡು ಸ್ವಲ್ಪ ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೋಬೇಕಾಗುತ್ತೆ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು, ಒಂದು ನಾಲ್ಕೈದು ಸ್ಪೂನ್ ನಾನು ಹಾಕ್ಕೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಹಾಗೆ ಸಾಸಿವೆ ಕೂಡ ಹಾಕ್ಕೊಂಡು ಕಡಲೆ ಬೀಜ ಹಾಕ್ಕೋಬೇಕಾಗುತ್ತೆ. ಸಾಸಿವೆ ಸಿಡಿದ ಮೇಲೆ ಕಡಲೆ ಬೀಜ ಹಾಕ್ಕೊಳ್ಳಿ, ಪಟ ಪಟ ಅಂತಂದಮೇಲೆ. ಸೊ ನೆಕ್ಸ್ಟ್ ನೋಡಿ, ಇವಾಗ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇದು ಒನ್ ಬೈ ಒನ್ನು ನೀವು ಯಾವಾಗ ರೋಸ್ಟ್ ಆಗ್ತಾ ಹೋಗುತ್ತೆ ಆವಾಗ ನೀವು ಒನ್ ಬೈ ಒನ್ ಹಾಕ್ಕೊತ ಹೋಗಬೇಕು. ಉದ್ದಿನಬೇಳೆ ಕೂಡ ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಬಿಳಿ ಎಳ್ಳು ಇದು ಕೂಡ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಟೇಸ್ಟಾಗಿ ಚೆನ್ನಾಗಿರುತ್ತೆ, ಬಿಳಿ ಎಳ್ಳು ಹಾಕಿದರೆ ಚೆನ್ನಾಗಿರುತ್ತೆ. ಕಪ್ಪು ಎಳ್ಳು ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಕಲರ್ಫುಲ್ಲಾಗಿ. ಇದು ಹುಣಸೆ ಹುಳಿ ರಸ ಸ್ವಲ್ಪ ಗ್ರೇವಿ ಥರ ನೀರನ್ನೇ ಹಾಕ್ಕೊಳ್ಳಿ. ಆ ನೀರು ಹಾಕ್ಕೊಂಡ್ರೇ ನಮಗೆ ಗೊಜ್ಜಂಗೆ ಬರೋದು. ಹುಣಸೆ ಹುಳಿ ಗೊಜ್ಜೆ ನೀರೇ ಅದು ಗೊಜ್ಜಾಗೋದು. ಸೊ ಹಾಗಾಗಿ ಇದು ಕೂಡ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ಳಿ. ನೋಡಿ ಇವಾಗ ಇವಾಗ ಇದಾಗಿದೆ. ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ಹಾಗೆಯೇ ವನಿ ಅಭಿರುಚಿಯನ್ನು ನನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ ಇವಾಗ ನಾನು ಈ ಪೌಡ್ರಲ್ಲಿ ನಾನು ಕೆಲವರು ಪೌಡ್ರು ಇಷ್ಟಪಡಲ್ಲ, ಹಾಗಾಗಿ ಗೊಜ್ಜು ಮಾಡ್ತಾ ಇರೋದು. ಈ ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟೇ ಹಾಕ್ಕೊಂಡಿರೋದು. ಸುಮಾರು ಒಂದು ಕೆ ಜಿಗೆ ಆಗುತ್ತೆ ಇದು. ಒಂದು ಕೆ ಜಿ ರೈಸ್ಗೆ ಇದು ಆಗಷ್ಟು ಇಷ್ಟು ಇಷ್ಟು ಏನು ನಾನು ಗೊಜ್ಜು ಮಾಡಿದ್ದೀನಿ, ಇದು ಒಂದು ಕೆ ಜಿಗೆ ಆಗುತ್ತೆ. ನೋಡಿ, ಖಾರ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ, ಏಕೆಂದರೆ ಜಾಸ್ತಿ ಸ್ವಲ್ಪ ಖಾರ ಬೇಕಾಗುತ್ತೆ. ಎಲ್ಲ ಹೆಚ್ಚಿಸ್ಕೋಬೇಕು ಅಂದರೆ ಎಲ್ಲ ಆ್ಯಡ್ ಮಾಡ್ತಾ ಹೋಗಬೇಕು ನಾವು. ಸ್ವಲ್ಪ ಹುಣಸೆ ಹುಳಿ ರಸ ಕೂಡ ಹಾಕ್ಕೊಳ್ಳಿ. ಈ ರಸ ಹಾಕೊಳ್ಳೋದ್ರಿಂದ ಗೊಜ್ಜು ಸ್ವಲ್ಪ ಜಾಸ್ತಿ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ನೋಡಿ ಇವಾಗ ಗೊಜ್ಜು ಜಾಸ್ತಿ ಆಗಿದೆ. ನೋಡಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೇಸ್ಟ್ ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಬೇಕು ಅನಿಸಿದರೆ ಹಾಕ್ಕೊಳ್ಳಿ, ಟೇಸ್ಟ್ ನೋಡಿಬಿಟ್ಟು. ನೋಡಿ ಹೀಗಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಗೊಜ್ಜು, ತುಂಬ ಚೆನ್ನಾಗಿದೆ. ಹಾಗೆ ಕೂಡ ಸ್ಟೋರ್ ಮಾಡಿಡ್ಬೋದು, ಒಂದು ವಾರ ಇಡ್ಬೋದು. ಇದಕ್ಕೆ ಸ್ವಲ್ಪ ಇಂಗು ಹಾಕ್ಕೊಂಡಿದ್ದೀನಿ. ಇಲ್ಲ ಫ್ರಿಜ್ಜಲ್ಲಿ ಇಡ್ತೀವಿ ಅಂದರೆ ನೀವು ಎಷ್ಟು ದಿವಸ, ಒಂದು ತಿಂಗಳವರೆಗೂ ಇಡ್ಬೋದು. ಇದು ಬೆಲ್ಲ ಕೂಡ ಹಾಕ್ಕೊಳ್ಳಿ, ಇಲ್ಲ ಸಕ್ಕರೆನೂ ಚೂರು ಹಾಕ್ಕೋಬೋದು, ಬೆಲ್ಲ ಬೇಡ ಅಂದರೆ. ನೋಡಿ ಇದು ಪುಳಿಯೋಗರೆ ಪಾಕೆಟ್ ನಾನು ಇಷ್ಟೇ ಯೂಸ್ ಮಾಡಿರೋದು, ಜಾಸ್ತಿ ಮಾಡಿಲ್ಲ ನೋಡಿ ಅಲ್ವಾ. ಇಷ್ಟು ಆಗಿದೆ ಅಂದರೆ ಸುಮಾರು ಜನಕ್ಕೆ ಒಂದು ಒಂದು ಕೆ ಜಿ ಅಂದರೆ ಸುಮಾರು ಆರು ಜನ ಮೇಲೆ ತಿನ್ಬೋದು. ಅಷ್ಟು ಚೆನ್ನಾಗಿ ಅಷ್ಟು ಜನಕ್ಕೆ ಸರ್ವ್ ಮಾಡ್ಬೋದು ಇದು. ಈಗ ವೈಟ್ ರೈಸ್ ಮಾಡ್ಕೊಂಡಿದ್ದೆ ನಾನು, ಅದಕ್ಕೆ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ.
ದಿಢೀರಾಗಿ ಪುಳಿಯೋಗರೆ ಗೊಜ್ಜು ಇಷ್ಟು ಚೆನ್ನಾಗಿ ಹೇಗೆ ಮಾಡ್ಬೋದು ಸಿಂಪಲ್ಲಾಗಿ ಅಂತ ನಿಮಗೆ ತೋರಿಸಿದ್ದೀನಿ. ಯಾವುದೇ ರಿಸ್ಕ್ ಇಲ್ಲ, ಸಿಂಪಲ್ಲಾಗಿ ಪ್ರತಿಯೊಬ್ಬರೂ ಮಾಡ್ಕೋಬೋದು. ಬ್ಯಾಚುಲರ್ಸು, ಹೊರಗಡೆ ಇರೋರು, ಅಂದರೆ ಹೊರಗಡೆ ರೂಮಲ್ಲಿರೋರು ಅಥವಾ ಅಫಿಷಿಯಲ್ಸು, ಹೊರಗಡೆ ನಿಮಗೆ ತಕ್ಷಣ ಈ ಥರ ಬೇಕು ಅಂದರೆ ಹೀಗೆ ಮಾಡ್ಕೊಳ್ಳಿ. ಪೌಡ್ರ್ ಇಷ್ಟ ಆಗಲ್ಲ ಅನ್ನೋರು ಈ ಥರ ಮಾಡ್ಕೊಳ್ಳಿ. ಅದೇ ಪೌಡ್ರಲ್ಲಿ ಒಂದು ಗೊಜ್ಜು ರೆಡಿಯಾಗಿದೆ. ಓಕೆ, ಎನಿ ಟೈಮ್ ಯೂಸ್ ಮಾಡ್ಕೋಬೋದು ಕಣ್ರಿ, ತುಂಬ ಟೇಸ್ಟಾಗಿರುತ್ತೆ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗೂ ಇರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಹುಳಿ ಹುಳಿಯಾಗಿ ಖಾರವಾಗಿ ತುಂಬ ಚೆನ್ನಾಗಿದೆ ಇದು. ನೀವು ಮಾಡ್ಕೊಳ್ಳಿ. ಮಧ್ಯೆ ಮಧ್ಯೆ ಎಲ್ಲೋ ಒಂದೊಂದು ಕಡಲೆ ಬೀಜ ಸಿಕ್ಕುತ್ತಲ್ಲ, ಟೇಸ್ಟಾಗಿರುತ್ತೆ. ಈ ಒಂದು ರೆಸಿಪಿ ನಾನು ಮಾಡಿರೋದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ, ಹಾಗೆ ಫಾಲೋ ಮಾಡ್ತಾಯಿರಿ. Thank you, thank you very much.